Kolar taluk Holur ಹೋಬಳಿ ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿ ಕೊಂಡೇನಹಳ್ಳಿಯ ಶ್ರೀ ವಿನಾಯಕ ಯುವಕರ ಬಳಗದಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಆಚರಿಸುತ್ತಿರುವ ಗಣೇಶೋತ್ಸವವನ್ನು ಕಳೆದ ಐದು ದಿನಗಳ ಕಾಲ ಆಚರಿಸಿ ಭಾನುವಾರ ವಿಶೇಷ ಮೂವತ್ತು ಜನರ ತಮಟೆ ತಂಡದೊಂದಿಗೆ ರಾತ್ರಿ ಗ್ರಾಮದಲ್ಲಿ ಅದ್ಧೂರಿ ಮೆರವಣಿಗೆ ಮಾಡುವ ಮೂಲಕ ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡಿ ಗಣೇಶ ಮಹೋತ್ಸವಕ್ಕೆ ತೆರೆ ಎಳೆಯಲಾಯಿತು. ಗ್ರಾಮಕ್ಕೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಮಾತನಾಡಿದ ಯುವಕರು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಮದ ಹಿರಿಯರು ಹಾಗೂ ಯುವಕರ ಸಹಕಾರದಿಂದ ಗಣೇಶ ಮಹೋತ್ಸವವನ್ನ ಅದ್ಧೂರಿಯಾಗಿ ನಡೆಸಿಕೊಂಡು ಬರುತ್ತಿದ್ದು, ಮುಂದಿನ ಪೀಳಿಗೆಯೂ ಇದೇ ರೀತಿ ಒಗ್ಗಟ್ಟಿನಿಂದ ಗಣೇಶ ಮಹೋತ್ಸವ ಆಚರಿಸಿಕೊಂಡು ಬರಲಿ ಅಂತ ಆಶಿಸಿದ್ರು. ಈ ಬಾರಿಯ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಪ್ರತಿ ವರ್ಷದಂತೆ ಅದ್ಧೂರಿಯಾಗಿ ನಡೆದಿದ್ದು, ಪ್ರತಿದಿನ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಹಲವು ಬಗೆಯ ಆಟಗಳನ್ನ ಆಡಿಸಿ ಬಹುಮಾನ ವಿತರಣೆ ಮಾಡಲಾಯಿತು. ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲೆಂದು ಅವರಿಗೆ ಅಗತ್ಯವಾದಂತ ನೋಟ್ ಪುಸ್ತಕಗಳನ್ನು ಹಾಗೆಯೇ ಪೆನ್, ಪೆನ್ಸಿಲ್ ವಿತರಣೆ ಮಾಡಿದ್ದು, ಐದು ದಿನ ಗ್ರಾಮಸ್ಥರಿಗೆ MYSORE ಪಾಕ್, ಹೋಳಿಗೆ ಹಾಗೂ ಕಡುಬು ಮತ್ತು ವಿವಿಧ ರೀತಿಯ ಸಿಹಿ ತಿನಿಸುಗಳೊಂದಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು ಅಂತ ವಿವರಿಸಿದ್ರು.
ವಿನಾಯಕರ ಬಳಗ ಕೊಂಡೇನಹಳ್ಳಿ ಯುವಕರ ಸಂಘದಿಂದ ಇಪ್ಪತ್ತೈದನೇ ವರ್ಷದ ವಾರ್ಷಿಕ ಮಹೋತ್ಸವ ಅಂಗವಾಗಿ ನಾವು ದಸರಾ ಪ್ರಯುಕ್ತ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸತತ ಐದು ದಿನಗಳಿಂದ ಎಲ್ಲ ಪೂಜೆ ಪುನಸ್ಕಾರ, ಅನ್ನದಾನ ಹಾಗೂ ಮಕ್ಕಳಿಗೆ ವಿದ್ಯಾಭ್ಯಾಸ ಮಕ್ಕಳಿಗೆ ಎಲ್ಲ ಪುಸ್ತಕ ವಿತರಣೆ ಎಲ್ಲ ಮಾಡಿ ಅದ್ಭುತವಾಗಿ ಎಲ್ಲ ಕಾರ್ಯಕ್ರಮವನ್ನು ಎಲ್ಲ ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ಆ ಎಲ್ಲ ಮನೋರಂಜನೆ ಕಾರ್ಯಕ್ರಮಗಳು, ಮಕ್ಕಳಿಂದ ಆಟ ಆಟಗಳು ಎಲ್ಲ ಮ ಎಲ್ಲ ನೃತ್ಯಗಳು ಎಲ್ಲ ಮಾಡಿ ಎಲ್ಲ ಸದಾ ಎಲ್ಲ ಯಶಸ್ವಿಯಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ಇವತ್ತು ಗಣೇ ಐದನೇ ದಿನ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲ ನಮ್ಮ ಸಂಘದ ಸದಸ್ಯರು, ಐವತ್ತೈದು ಜನ ಸಂಘದ ಸದಸ್ಯರು ಏನಿದ್ದಾರೆ ಎಲ್ಲರ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ.
ಕೊಂಡೇನಹಳ್ಳಿ ಯುವಕರ ಬಳಗದಿಂದ ಇಪ್ಪತ್ತೈದನೇ ವರ್ಷದ ಅದ್ದೂರಿ ಗಣೇಶ ಮಹೋತ್ಸವ ಏನು ಇಪ್ಪತ್ತೈದು ವರ್ಷಗಳಿಂದ ಸದಾಕಾಲ ಇದೇ ತರ ನಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗೆ ಈ ಗ್ರಾಮದಲ್ಲಿ ತುಂಬಾ ಅದ್ದೂರಿಯಾಗಿ ಮಾಡ್ತೀವಿ. ಏನು ಐದು ದಿನಗಾಲ ಎಲ್ಲ ಒಂದು ಐವತ್ತು ಜನ ಯುವಕರಿದ್ದು ತುಂಬಾ ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಇಪ್ಪತ್ತೈದನೇ ವರ್ಷದ್ದು. ಅದೇ ರೀತಿ ನಾವು ಮುಂದಿನ ದಿನದಲ್ಲೂ, ಯಾಕಂದ್ರೆ ಎಲ್ಲರೂ ಯುವ ಪೀಳಿಗೆ ಇದೇ ತರ ನಡ್ಕೊಂಡು ಹೋಗ್ಬೇಕು ಅಂತಂತ ನಮ್ಮಲ್ಲಿ ಎಲ್ಲ ಕ ಎಲ್ಲದರಲ್ಲೂ ಕಳಕಳನೆ ಮಾಡ್ಕೊಂಡು ಎಲ್ಲ ಏನ್ ನಮ್ಮ ಇನ್ನೂ ಯುವಕರು ಇದಾರಲ್ವಾ, ಅವ್ರು ಇನ್ನೂ ತುಂಬಾ ಅದ್ದೂರಿಯಾಗಿ ಮಾಡ್ಬೇಕು ಮುಂದಿನ ದಿನಗಳಲ್ಲೂ ಅಂತ ಕೇಳ್ಕೊಂತ ನಮಸ್ಕಾರ ಮಾಡ್ತೀನಿ.